ನಮಸ್ಕಾರ ವೀಕ್ಷಕರೇ, DMS ವಾಯ್ಸ್ಗೆ ಸ್ವಾಗತ. ನಾನು ನಜೀರ್ ಅಹಮದ್ ಶಿವರ್ಗಸ್ತಿ. ವಿಜಯಪುರ ಜಿಲ್ಲೆಯ ತಾಳಿಕೋಟೆ ತಾಲೂಕಿನ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಬರುವ ಬಳಗಾನೂರು ಗ್ರಾಮದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರವು ನೂತನವಾಗಿ ಪೊಲೀಸ್ ಸಾರ್ವಜನಿಕ ಸುರಕ್ಷತೆಗಾಗಿ ವಿನೂತನ ಉಪಕ್ರಮ ಕಾರ್ಯಕ್ರಮ ಅಡಿಯಲ್ಲಿ ಬಳಗಾನೂರು ಗ್ರಾಮದ ಬೀಟ್ ಪೊಲೀಸ್ ಸಿಬ್ಬಂದಿಯವರಾದ ಬಸವರಾಜ್ ಗರ್ಸಂಗಿ ಅವರು ಮನೆ ಮನೆಗೆ ಭೇಟಿ ನೀಡಿ ಸುರಕ್ಷತೆ, ಕಾನೂನು ಕರ್ತವ್ಯಗಳು ಮತ್ತು ಸರ್ಕಾರದ ನೀತಿ ನಿಯಮಗಳನ್ನು, ಕಾನೂನು ಸುವ್ಯವಸ್ಥೆ ನಿಯಮಗಳು, ಅಪರಾಧ ತಡೆಗೆ ಜಾಗೃತಿ ಮುಂತಾದ ಬಗ್ಗೆ ತಾಳಿಕೋಟಿ PSI Shrimati ಜ್ಯೋತಿ ಕೋತ್ ಅವರ ಮಾರ್ಗ ಮತ್ತು ನೇತೃತ್ವದಲ್ಲಿ ಗ್ರಾಮಸ್ಥರಲ್ಲಿ ಜಾಗೃತಿ ಮೂಡಿಸಲಾಯಿತು. ವರದಿ ಉಸ್ಮಾನ್ ಬಾಗ್ವಾನ್, DMS voice, Talikote. ನಿಮ್ಮದೇ ಧ್ವನಿ.
ಮುಂದ್ ಬರ್ರಿ, ಹೇಳ್ರಿ.
ಮನಿ ಮುಂದ ದಾರಿ ಸುದ್ದಿಲ್ರಿ.
ಹಾ ರೀ.
ಮನ್ಯಾಗ ಹೊರಗಟ್ರ ಅದಾರ, ತಿರ್ಗ್ಯಾಡಕ್ ಬೀಳುದು ಏಳುದು.
ಆಯ್ತು, ಈಗ ನಿಮ್ಮ ಅದೇ ಅವ್ರಿಗೆ ಮಾತಾಡ್ತೀನಿ, ಅವ್ರಿಗೆ ಮಾತಾಡ್ತೇನೆ ರೀ.
ಅವ್ರು ಮಾಡ್ತಾರ, ಇವ್ರು ಬರ್ತಾರ ಅಂತ ಹೇಳ್ಬಿಡ್ತಾರ.
ನಿಮ್ಮ PDO ಅವ್ರಿಗೆ ಮಾತಾಡ್ತೀನಿ. PDO ಅವ್ರಿಗೆ ಮಾತಾಡಿ ನಾ ಹೇಳ್ತೀನಿ,
क्या करे तो बॉडी में हमारे बड़ी रहीमा की बाढ़ चब्बू चब्बू पड़ी थी बाबा बॉडी में।
ಹೆಚ್ಚಿನ ಸರ್ ನಮಸ್ಕಾರ ಸರ್.
नहीं
ಸರ್, ನಾ ಇಲ್ಲಿ ಮನೆ ಮನೆಗೆ ಪೊಲೀಸ್ ಬಂದಿದ್ದು ಸರ್, ಬಳಗಾನೂರಿಂದ ಸರ್. ಏನಿಲ್ರಿ PDO ಸಾಹೇಬ್ರ, ಇಲ್ಲಿ ಕೆಲವೊಂದು ಇಲ್ಲಿ ಬಾವಿ ಅದ್ರಿ. ಇಲ್ಲಿ ಬಾವಿ ಸುತ್ತಮುತ್ತ ಏನು ಸೇಫ್ಟಿ ಇಲ್ಲ, ಬಾವ್ಯಾಗ ನೀರು ತುಂಬ್ಯದ, ಹುಡುಗರು ಅಡ್ಡಾಡ್ತಾವ, ಅದೊಂದು ಸಮಸ್ಯೆ ಹೇಳಿದ್ರಿ ಸರ್. ಮತ್ತೆ ಈ ಚರಂಡಿ ಒಂದು ಗಟ್ರ ಒಟ್ಟ ಬೆಳೆಯಲತ್ತ ಸರ್ ಇಲ್ಲಿ.
ದಾರಿ ನೋಡ್ರಿ ಸರ್,
ಸಮಸ್ಯೆ ಅಂತ ಹೇಳತ್ತಾರ ಸರ್. ಅದೊಂದಿಟ್ಟು ಏನು ನಿಮ್ಮ ಸಿಬ್ಬಂದಿಯವ್ರ ಕರೆಸಿ ಅದೊಂದಿಟ್ಟು ಸರ್. ಈ ಒಂದು 2 ದಿನದಾಗ ಒಂದ್ ಸ್ವಲ್ಪ ಅದಿಟ್ಟು ದಯವಿಟ್ಟು ಇದು ಮಾಡ್ತೀರಿ ಸರ್. ಓಕೆ ಸರ್, ಓಕೆ, ನಮಸ್ಕಾರ.
ನನ್ನ ಹೆಸರು ಅಳಮರ್ರಿ.
ಆ?
ಅಳಮರ್ರಿ.
ಏನ್ ಸಮಸ್ಯೆ ಅದ್ರಿ?
ನನಗೂ ಸಮಸ್ಯೆ ಅದ್ರಿ, ಮಕ್ಕಳು ಮಗ ಇಲ್ಲ.
ಆಕಿಗೆ ಪಗಾರ ಇಲ್ದೆ ಮಕ್ಳು ಒಬ್ಬ ಗಂಡ್ಮಗಿದ್ದ, ನಾ ಒಬ್ಬ ಹೆಣ್ಮಗ, ಅವ ತೀರ್ಕೊಂಡಾನ್ರಿ. ಈಗ ನಾನು ನೋಡ್ಬೇಕ್ರಿ, ನನ್ನ ಆಕ್ಸಿಡೆಂಟ್ ನಾನು ಕೂತೀನಿ ಮೈಸೂರಲ್ಲಿ. ಇನ್ನು ಮತ್ತೇನಿಲ್ಲ, ಪಗಾರ ಇಟ್ಟು ಆಕಿಂದ ಆದ್ರೆ ಮತ್ತೇನು ಬ್ಯಾಡ.
ಸ್ವಲ್ಪ ಜಗ್ಗಿ ಹೇಳ್ರಿ.
ಜೋರ್ ಹೇಳ್ರಿ.
ಆಕಿಂದ ಇಟ್ಟು ಪಗಾರ ಆದ್ರೆ ಸಾಕ್ರಿ ನಮಗೆ.
ಪಗಾರ ರೀ?
ಹ್ಞೂ.
ಯಾರು ನಿಮ್ ತಲಾಟೆ ಅವ್ರು ಮಾಡ್ತಾರ್ರಿ?
ಯಾರು ಮಾಡ್ತಾರೆ ಆ ಕಡೆ ಹೋಗಿಲ್ಲ, ನಮ್ಗೆ ಗೊತ್ತಿಲ್ಲ. ತಲಾಟಿನೇ ಮಾಡ್ಬೋದು ಯಾಕ್ರಿ ಬಾಬಾ? ಏನು ಒಂದು ಮಗ ಐತೆ ಹೋಗ್ಯದ ಈಗ. ಸುಮ್ಮನೆ ನಾನೇ ನೋಡ್ರಿ ಸರ್, ನಾನು ಆಕಿನೂ ಆಕಿನೂ ನಾನು ಅಂತ ಹೊಂಟೀನಿ ನೋಡ್ರಿಪ್ಪ.
ನೋಡೋಣ ತಡ್ರಿ, ಕೇಳ್ತೀನಿ ಈಗ ಫೋನ್ ಹಚ್ಚಿನಿ ತಲಾಟೆ ಅವ್ರು ಕೇಳ್ತೀನಿ ಅದು ಯಾಕೆ ಬಂದೈತಿ. ಅದೊಂದು ಈಗ ಮೊದಲು ಬರ್ತಿತ್ತನ್ರಿ?
ಹ್ಞೂ, ಎಷ್ಟು 40 ರೂಪಾಯಿ ಇದ್ದಾಗ ಪಗಾರ ಈಕಿಂದು 40 ರೂಪಾಯಿ.
ಇದ್ದ ಪಗಾರ ರೀ.
ಈಗ ಅದಕ್ಕ ಹೊಸದಾಗಿ KYC ಅಂತ ಹೇಳಿ ಮಾಡಿಸ್ಬೇಕ್ರಿ. ಒಂದು ಅಕೌಂಟ್ ಮಾಡಿಸ್ಬೇಕು, ಅಕೌಂಟ್ ಮಾಡಿಸಿ KYC ಅಂತ ಮಾಡ್ಬೇಕು.
ಹಂಗ ಹೇಳಾರ ಹೇಳಿ ಮಾಡಿಸ್ಬೇಕು, ಪೋಸ್ಟರ್ ಹೇಳಿ ಮಾಡಿಸ್ಬೇಕು. ನಮಗೇನು ಗೊತ್ತಿಲ್ಲ, ನಾನು ಓದಕ್ಕೆಲ್ಲ ಬರಂಗಿಲ್ಲ ರೀ, ನನಗೇನು ಬರಂಗಿಲ್ಲ.
ಸರ್ ನಮಸ್ಕಾರ ಸರ್, ನಾವು ಬಳಗಾನೂರ್ ಬೀಟ್ ಪೊಲೀಸರು ಮಾತಾಡುದ್ರಿ. ಏನಿಲ್ಲ ಸರ್, ಈ ಮನೆ ಮನೆಗೆ ಪೊಲೀಸ್ ಅಂತೇಳಿ ಹೊಸ ಸರ್ಕಾರದಿಂದ ಕಾರ್ಯಕ್ರಮ ಬಂದಿತ್ತಲ್ಲ ಸರ್, ಹಿಂಗಾಗಿ ಮನೆ ಮನೆಗೆ ವಿಸಿಟ್ ಕೊಡಾಕ್ ಬಂದಿದ್ದೇವೆ ಸರ್. ಇಲ್ಲಿ ಬಳಗಾನೂರ್ದಾಗ ಒಬ್ಬರ ಅಜ್ಜಿ ಅದಾರ್ರಿ.
ಅಲ್ಲ.
ಅಲ್ಲಾಬಾ ಅಡ್ರೆಸ್?
ವಾಲಿಕಾರ.
ವಾಲಿಕಾರ ಅಂತ ಹೇಳ್ರಿ. ಹೆಚ್ಚು ಕಡಿಮೆ 100 ವರ್ಷ ರೀ ವಯಸ್ಸ. ಮೊದಲು 40 ರೂಪಾಯಿ ಹಿಡ್ಕೊಂಡು ವೃದ್ಧಾಪ್ಯ ವೇತನ ತಗೊಂಡಾರತ್ರಿ ಅವರು.
ಈಗ 6 ವರ್ಷ ಆಯ್ತು.
ಈಗ 6 ವರ್ಷ ಆಯ್ತತ್ರಿ, ಬಂದ್ ಆಗ್ಯದ ಅಂತ ಹೇಳಕತ್ತಾರ ಸರ್. ಅದಕ್ಕ ಹಾ ಸರ್, ಏನೇನ್ ಕೊಡ್ಬೇಕು ಹೇಳ್ಬಿಡಿ ಸರ್, ನಾನು ಹೇಳ್ತೀನಿ ರೀ. ಅವರು ವಯಸ್ಸಾದವ್ರದಾರ ಮನೆ, ಹಾ ಅಂದ್ರ ಮಗಾನೂ ಇಲ್ಲ. ನಿಮ್ ಗ್ರಾಮ ಸಹಾಯಕ ಯಾರ್ರಿ? ರಂಜು ರೀ. ಹಾ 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 ಒಂದು ಎಷ್ಟು ದಿನದಾಗ ಆಗ್ಬೋದು ಸರ್ ಕೆಲಸ? ಓಕೆ ಓಕೆ ಓಕೆ, ಅದು ದಯವಿಟ್ಟು ಒಂದಿಟ್ಟು ಮಾಡಿಕೊಡಿ ಸರ್. ಓಕೆ.